ನಾ ಕಡಕೋಳ ಗ್ರಾಮದ ಗ್ರಾಮ ಪಂಚಾಯತಿ ಅಧ್ಯಕ್ಷ ಮಾಜಿ, ಈಗ ಸಾಲಿ ಸದಸ್ಯರು ಸಂಜೀವ್ ಸೋಪ ದೇವರವರ. ನಮ್ಮ ಲಕ್ಷ್ಮಣ ಮಾದರ್ ಅಂತ ಹೇಳಿ ಅವ್ರು ನಮ್ಮದು ಹೊಳಿ ಬಂದ ಕೂಡಲೇ ಏನಾಕತಿ, ಆಚೆ ಕಡೆ ಹೊಳಿ ದೊಡ್ಡ ಹೊಳಿ ಆಕತಿ, ಈಚೆ ಕಡೆ ಒಂದು ಸ್ವಲ್ಪ ತಗ್ಗತ್ರಿ. ಈಚೆ ಕಡೆ ದಾಟಿ ಆಚೆ ಕಡೆ ಹೋಗ್ಬೇಕಾಕತಿ. ನಾವು ಮೋಟ್ರ್ ನಮ್ಮ ಮೋಟ್ರ್ ಅಲ್ಲೇ ಅದಾವ್ರಿ, ಎಲ್ಲರೂ ಮೋಟ್ರ್ ಅಲ್ಲೇ ಅದಾವು. ಇವರು ನಮ್ಮ ಕೆಲವೊಂದು ಜನ ಅರ್ಜಿ ಕೆರೆ ಮಂದಿ ಎಲ್ಲ ಆಚೆ ಕಡೆ ಹೋಗತ್ರಿ. ಸಂಡಸ್ ಕೊಡೋಕೆ ಜಾಗ ಇಲ್ರಿ, ಹೊಳಿ ಬತ್ತಲು ಭಾಳ ಪ್ರಾಬ್ಲಮ್ ಆಕತಿ. ಹಿಂಗಾಗಿ ಅವ ಅಕಸ್ಮಾತ್ ಮುಂಜಾನೆ ಹೋಗ್ಯಾನ್ರಿ. ಹೋದ ಕೂಡಲೇ ಅದು ಸ್ವಲ್ಪ ಇಷ್ಟು ನೀರು ಅದಾವ್ರಿ, ಇದು ನೀರು ದಾಟಿ ಹೋಗುವುದೇ ಅದು ಏಕ್ದಮ್ ಬಂದು ಮೊಸಳಿ ಹಿಡಿದು ಬಿಟ್ಟೈತೆ ಕಾಲು.
ಈಗ ಏನು ಡಾಕ್ಟರ್ಗಳು ಏನು?
ಡಾಕ್ಟ್ರ್ ಅಲ್ಲಿ ಕಣಬ ನಾವು ಬರ್ಗುಡ್ ಕಣಬೂರ್ ಕಡೆ ಓದ್ತಿದ್ರು, ಹಂಗೆ ಖಾಸಗಿ ದವಾಖಾನೆಗೆ. ಇಲ್ಲ ಹಂಗೆ ಸ್ವಲ್ಪ ಟ್ರೀಟ್ಮೆಂಟ್ ಮಾಡ್ತೀನಿ ಮಾಡಿ ನೋಡಿ ನಾನು ಸ್ವಲ್ಪ ಎಕ್ಸ್ರೇ ತೆಗೆದ ಟ್ರೀಟ್ಮೆಂಟ್ ಮಾಡ್ಯಾರ ಇವ ಅಂತ ಬೇಡ ಅಂತೇಳಿ ಮತ್ತೆ ನಾವು ಗೌರ್ಮೆಂಟ್ ದವಾಖಾನೆಗೆ ತಂದಿದ್ವಿ. ಈಗ ಅವ್ರು ಟ್ರೀಟ್ಮೆಂಟ್ ಮಾಡಾಕತ್ತಾರ, ನೋಡ್ಬೇಕು ಏನು ಏನು. ಪೈಲ ಭಾಳ ಬಂದಿತ್ತು ರೀ, ಈಗ ಕಡಿಮೆ ಆಗೈತೆ. ನಿನ್ನೆ ಇಳ್ದತ್ರಿ ಹೊಳಿ. ಪೈಲ ನೆಲೆ ಇರಿ ನೆಲೆ ಇದ್ದಿದ್ದಿಲ್ಲ ರೀ. ನಾವು ಬಿಟ್ಟು ನಾವು ತೊಗೊಂಡು ನಮ್ಮ ಹುಡುಗರೆಲ್ಲ ಹೋಗ್ತಿದ್ರು ಅಲ್ಲಿ ಆಚೆ ಕಡೆ ನಮ್ಮ ಮೋಟ್ರ್ ಐತ್ರಿ. ಈಗ ಈ ಹೊಳಿ ಕಡಿಮೆ ಆಗೈತೆ, ಇಷ್ಟು ನೀರು ಅದಾವ ನೀರಾಗ ಅದು ಬಂದತ್ರಿ, ಕಂಡಿಲ್ಲ ರೀ ಅವ. ಅಯ್ಯ, ಹಿಂಗಾಗಿ ಅಲ್ಲಿ ಗೌರ್ಮೆಂಟ್ ಆಸ್ಪತ್ರೆ ತಂದಿದ್ವಿ ರೀ. ಅದಕ್ಕಾಗಿ ಏನೋ ನಮ್ಮ ತಹಶೀಲ್ದಾರ್ ತಲಾಟ್ ಸಾವಿರ ಹೇಳಿದ್ವಿ ಅವ್ರಿಗೆ. ಹೇಳಿದ್ವಿ, ತಹಶೀಲ್ದಾರ್ಗೂ ಫೋನ್ ಮಾಡಿ ಹೇಳ್ತೀವಿ ಅಂದಾರ ಅವರು. ಏನೋ ಅದು ಸಂಬಂಧಪಟ್ಟ ಅಧಿಕಾರಿಗಳು ಬಂದ ಅವು ಪಾಪ ಬಡ ಮನುಷ್ಯ ಅದಾರ, ದುಡ್ಕೊಂತ ನಾವು ಹೊತ್ತು ಹೊಂಟ್ರ ಮೇಸ್ತ್ರಿ ಅದಾನ್ರಿ ಅವ, ಮೋಟ್ರ್ ರಿಪೇರಿ ಮಾಡ್ತಾನ. ಅವಾಗ ಏನ್ರ ಪರಿಹಾರ ಕೊಡ್ಬೇಕಂತ ತಮ್ಮಲ್ಲಿ ಕೇಳ್ಕೊತಿದ್ವಿ.
ಅದೇ
ಲಕ್ಷ್ಮಣ್ ದುರ್ಗಪ್ಪ ಮಾತಾಡ್ರಿ.
ಯಾವೂರು ನಿಮ್ಮದು?
ಕಡ್ಕೊಡ್ರಿ.
ಏನು ಸಮಸ್ಯೆ ಆಗೈತೆ ನಿಮಗೆ?
ನಾವು ನೀರಾಗ ಆಚೆ ಕಡೆ ಸೆರ್ಗಿ ತೊಗೊಂಡು ಹೋಗೋಕೆ ಹೊಂಟೀನಿ ರೀ. ಹೋಗ್ಬಿಡ್ದು ಗಾಡೆ ನೀರು ಇತ್ತು ಇಟ್ಟ ಅದ್ರಾಗ ಅದು ಕಾಣಿಸಿಲ್ಲ ನನಗೆ. ಹಂಗೆ ಹೋಗಂಗ ಆದ್ನಿ ಹೋಗ್ಬಿಡ್ದು ದಾಕಿ ಹತ್ತಿ ಹಿಡ್ದ ಬಿಡ್ತೀನಿ.
ಏನು ಇತ್ತು ಅದು?
ಮೊಸಳೆ ಐತೆ ಅನ್ನೋದು ಗೊತ್ತಿಲ್ಲ, ಏನೈತೆ ಅನ್ನೋದು ಗೊತ್ತಿಲ್ಲ.
ನಿಮಗೆ ಕಾಣಲಿಲ್ಲ ಏನ್ರಿ ಅದೇನು?
ನನಗೆ ಕಂಡಿಲ್ಲ ರೀ ಮೊಸಳಿನಾಗ. ಮೊಸಳೆ
ನೀವು ಎಲ್ಲಿಂದ ಎಲ್ಲಿ ಹೊಂಟಿದ್ರಿ?
ನಾವು ಊರಾಗಿಂದ ಮನ್ಯಾಂದ ಎದ್ದು ಹೊಂಟೀನಿ ರೀ ಹೊರಗೆ.
ಎದಕ್ಕೆ ಹೊಂಟಿದ್ರಿ?
ಸೆರ್ಗಿ ತೊಗೊಂಡು ಹೊಂಟೀನಿ ರೀ.
ಏನು ನೀರು ಇದ್ವು ಏನ್ರಿ?
ಒಂದು ನೀರು ಇತ್ತು, ದಾಟಿ ಆಚೆ ಕಡೆ ಹೋಗಕ್ಕೆ ಹೊಂಟೀನಿ.
ನಿಮ್ಮ ಹೆಸರು ರೀ?
ಲಕ್ಷ್ಮಣ್ ದುರ್ಗಪ್ಪ ಮಾದಾರ್.
ನಿಮ್ಮ ಮನೆ ಅಲ್ಲೇ ಕಡ್ಕೊಳ್ದಾಗ ಎಲ್ಲಿ ಐತ್ರಿ?
ಇವ್ರು ಕಡ್ಕೋದಾಗ ದುರ್ಗಾದೇವಿ ಗುಡಿ ಮಗ್ಗಲ್ಕ.